ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಸ್ವರಾಜ್ಗೆ ಕಾವ್ಯವರಮ್ಮ ಹೇಳ್ತಾ ಇರ್ತಾರೆ, ಏಂತಕ್ಕೆ ಸ್ವಪ್ನ ಎಲ್ಲೋಗಿದ್ದಾಳೆ ಅಂತ ಎಲ್ಲ ಕೇಳ್ಬೇಕಾದ್ರೆ, ಇಲ್ಲ ಅಪ್ಪ ಸ್ವಪ್ನ ಈ ಮದ್ವೆ ಇಷ್ಟ ಇಲ್ಲ ಅಂದ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದಾಳೆ ಎಲ್ಲೋ ಅಂತ ಹೇಳ್ತಾ ಇರ್ತಾರೆ. ಅದನ್ನ ಅವಳಿ ಅವನಿಗೆ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗುತ್ತೆ. ಕಾವ್ಯ ಏನು ಮಾತಾಡ್ದಿರಾ ಸುಮ್ನೆ ಕೂತಿರ್ತಾಳೆ. ಅವಾಗ ಕನಕ ಹೇಳ್ತಾ ಇರ್ತಾಳೆ, ನಮ್ ಚಿಕ್ಕ ಮಕ್ಳದು ಏನು ತಪ್ಪಿಲ್ಲ, ನೀವು ಅವಳಿಗೇನು ಬೈಬೇಡಿ ಪ್ಲೀಸ್, ಎಲ್ಲದಕ್ಕೂ ನಾನ್ ಹೊಣೆ, ಅವಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗಂದ್ರೆ ಹೇಗಮ್ಮ, ನೀವು ಫಸ್ಟೇ ಗೊತ್ತಿಲ್ವಾ, ಹೋಗ್ಲಿ ಅವಳು ಹುಡುಗಿ ಫಸ್ಟೇ ಓಡೋಗಿದ್ದಾಳೆ ಅನ್ನೋದು ವಿಷಯ ತಿಳಿಸಿದ್ರೆ ಈ ತರ ನಮ್ಮ ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇದ್ದಿಲ್ಲ. ತಾಳಿ ಕಟ್ಟೋ ಸ್ಟೇಜ್ವರೆಗೂ ಬಂದ್ಬಿಟ್ಟು ಈಗ ನಿಲ್ ಈಗ ಗೊತ್ತಾದ್ರೆ ಹೇಗಮ್ಮ, ಹಾಗೇನೆ ಯಾರಿಗೂ ಗೊತ್ತಾಗ್ದಿರಂಗೆ ಮಾಡ್ಬಿಡ್ಬೇಕು ಅಂತನಾ ನಿಮ್ ಪ್ಲ್ಯಾನು ಅಂತ ಹೇಳ್ತಾ ಇರ್ತಾರೆ. ಅವಾಗ ಕಾವ್ಯ ಅವರಪ್ಪ ಬಂದು, ಇದಕ್ಕೂ ನನ್ನ ಮಗಳಿಗೂ ಏನು ಸಂಬಂಧ ಇಲ್ಲ, ಎಲ್ಲದಕ್ಕೂ ಹೊಣೆ ನನ್ನ ಹೆಂಡ್ತಿನೇ, ಏನಂದ್ರು ಅವಳಿಗನ್ನಿ, ಏಂತಕ್ಕಂದ್ರೆ ಅವಳು ಅವ್ರ ಮಗಳಿಗೆ ಒಳ್ಳೆ ಸಂಬಂಧ ತರಬೇಕು, ದುಡ್ಡಿರೋರ್ನೇ ತರಬೇಕು ಅಂತ ಈ ತರ ಮಾಡಿದಾಳೆ, ನನ್ನ ಮಗಳಿಗೇನು ಬೈಬೇಡಿ ಅಂತ ಹೇಳ್ತಾ ಹೇಳ್ತಾ ಇರ್ತಾರೆ. ಈ ಕಡೆ ಕಾವ್ಯ ಸುಮ್ಮನೆ ಕೇಳಿಸ್ಕೊಂಡು ಕೂತಿರ್ತಾಳೆ. ಅವಳಿಗೆ ಕೋಪ ಬರ್ತಾ ಇದ್ರು ಕಂಟ್ರೋಲ್ ಮಾಡ್ಕೊಂತಾ ಇರ್ತಾಳೆ. ಆಮೇಲೆ ಸ್ವರಾಜ್ ಅಂತಾನೆ, ಇದು ಒಂದು ಡ್ರಾಮಾನ, ಬರೀ ನಿಮ್ದು ಡ್ರಾಮಾಗಳೇ ಆಯ್ತು, ನಿಮ್ದು ಡ್ರಾಮಾ ನಿನ್ ಮಗಳದು ಡ್ರಾಮಾನೇ ಆಯ್ತು ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಏನಂತ ಅಮ್ಮ ನಮ್ಮ ನೀನು ನಿನ್ ಮಗಳಿಗೆ ಈ ತರ ಮಾಡ್ತಾ ಇದ್ಯಾ, ಈ ನಿಮ್ಮಂತ ಸಂಬಂಧ ಅಂತ ಗೊತ್ತಿದ್ದಿದ್ರೆ ನಾವು ನಿಮ್ ಮಗಳಿಗೆ ನಾವು ನಿಶ್ಚಿತಾರ್ಥನೇ ಮಾಡ್ಕೊಂತ ಇರ್ಲಿಲ್ಲ ಅಂತ ಧಾನ್ಯಲಕ್ಷ್ಮಿ ಬೈತಾ ಇರ್ತಾಳೆ. ಈ ಕಡೆ ಸ್ವರಾಜ್ ಅವರಪ್ಪನೂ ಅವ್ರ ಅಪ್ಪಂಗ್ ಬೈತಾ ಇರ್ತಾರೆ, ಥೂ ಏನ್ ಬದ್ಕಪ್ಪ ನಿಂದು, ಏನ್ ನಿಮ್ ಹೆಂಡ್ತಿ ಹೇಳೋ ಮಾತ್ ತರನೇ ಕೇಳ್ಕೊಂಡೇ ಇರ್ತೀಯ, ಯಾಕೆ ನಿಮಗ್ ಬಾಯ್ ಬಿಡ್ಬೇಕನ್ನೋದೇನು ಇಲ್ವಾ ಅಂತ ಬೈತಾ ಇರ್ತಾರೆ. ಹಾಗಲ್ಲ ಅಂತ ಹಂಗ್ ಹೇಳ್ತಾ ಇರ್ತಾರೆ. ಕಾವ್ಯ ನೋಡೋ ಅಷ್ಟ್ ನೋಡ್ಬಿಟ್ಟು, ಸಾಕು ನಿಲ್ಸಿ, ನಮ್ಮಪ್ಪನ್ಗೆ ಏನು ಬೈಬೇಡಿ, ಅವ್ರ ಅಮಾಯಕರು, ಎಲ್ಲ ಮಾಡಿರೋದು ನಮ್ಮಮ್ಮ ನಮ್ಮಕ್ಕ, ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಸಾಕು ನಿನ್ ಡ್ರಾಮಾನು ಅಂತ ಹೇಳ್ತಾ ಇರ್ತಾನೆ ಸ್ವರಾಜ್. ಹಾಗಲ್ಲಪ್ಪ, ನನ್ ಮಗಳು ತುಂಬಾ ಒಳ್ಳೆಯವಳು, ಒಬ್ರಿಗೂ ಹಾನಿ ಮಾಡದೇ ಇರೋಂಥವಳು ಅಂತ ಹೇಳ್ತಾ ಇರ್ತಾಳೆ ಕನಕ. ಸಾಕು, ಅವಾಗಿಂದ ನೋಡ್ತಾನೆ ಬರ್ತಾ ಇದೀನಿ ನಿಮ್ದೆಲ್ಲ ಡ್ರಾಮಾಗಳು, ಸಾಕು ನನ್ಗೆ, ಈ ತರ ಮೋಸ ಮಾಡಿ ನನ್ಗೆ ಮದ್ವೆ ನಿಲ್ಸಿರೋದ್ಕೆ ನಾನು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಸ್ವರಾಜ್ ಹೇಳ್ತಾ ಇರ್ತಾನೆ. ಅಲ್ಲಿರೋರೆಲ್ಲ ಗಾಬರಿ ಆಗ್ಬಿಡ್ತಾರೆ. ಈ ಕಡೆ ಸ್ವಪ್ನ ಮತ್ತೆ ರಾಹುಲ್ ಇಬ್ರು ಅವ್ರ ಲೋಕದಲ್ಲಿ ಅವರೇ ಮುಳುಗೋಗ್ಬಿಟ್ಟಿದ್ದಾರೆ. ಅವನಿಗೋಸ್ಕರ ಅವಳು, ಅವಳಿಗೋಸ್ಕರ ಇವನು, ಇಬ್ರು ಡ್ಯಾನ್ಸ್ ಮಾಡ್ತಾ ನಿಂತಿರ್ತಾರೆ. ಈ ಕಡೆ ಅಪ್ಪ ಅಮ್ಮನ ಪರಿಸ್ಥಿತಿ ಏನಾಗ್ತಿದೆ ಅಂತನೂ ಒಂಚೂರು ಕನಿಕರ ಇಲ್ದಿರ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಅವಳು. ಈ ಕಡೆ ಕಾವ್ಯಂಗೆ ಹೇಳ್ತಾ ಇದ್ದಾರೆ, ಸಾಕಮ್ಮ ನಿಲ್ಸು, ನಾನಂತೂ ಅವನ್ನ ಮದ್ವೆ ಆಗಲ್ಲ, ಈ ತರ ಮದ್ವೆ ಆದ್ರೆ ಯಾವ ಹೆಣ್ಣು ಇವಳ ಜೊತೆ ಇರಲ್ಲ ಅಂತ ಅವಮಾನ ಮಾಡ್ತಾ ಇರ್ತಾಳೆ ಕಾವ್ಯ ಅವನಿಗೆ. ಅದಕ್ಕೆ ಅವನು ತುಂಬಾ ಬೇಜಾರಾಗ್ಬಿಟ್ಟು, ಏನೇ ಆಗ್ಲಿ ನಿಮ್ಗೆ ಏನೋ ಒಂದು ಗತಿ ತರಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಮೀನಾಕ್ಷಿನೂ ಸಹ, ಅಪ್ಪ ಆ ಥರ ಹೇಳ್ಬೇಡಪ್ಪ, ಒಳ್ಳೆ ಹುಡುಗಿಯವಳು, ಮದ್ವೆ ಆಗಪ್ಪ ಅಂತ ಹೇಳ್ತಾ ಇರ್ತಾರೆ. ಏನು ನಾನು ಅವಳನ್ನ ಮದ್ವೆ ಆಗದ, ನನಗೂ ಅವಳಿಗೂ ದೂರ, ಎಷ್ಟು ದೂರ ಅಂದ್ರೆ ತುಂಬಾ ಕಿಲೋಮೀಟರ್ ದೂರ, ಅಂತವಳೆ ನನ್ನ ಪಕ್ಕದಲ್ಲಿ ಕೂತಿದ್ದಾಳೆ ಅಂದ್ರೆ ನನಗೆ ಒಂಥರ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಧಾನ್ಯಲಕ್ಷ್ಮಿ, ಸಾಕು ನಿಲ್ಸಮ್ಮ ನಿಮ್ ನಾಟಕ, ಅವಾಗಿಂದ ನಿಶ್ಚಿತಾರ್ಥದಿಂದನೂ ನಿಮ್ ನಾಟಕಗಳು ನೋಡ್ಕೊಂಡೇ ಬರ್ತಾ ಇದ್ದೀನಿ ಅಂತ ಅಂತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಅವ್ರ ಅಮ್ಮ ಕಾಲ್ ಮಾಡ್ತಾರೆ. ಆಯ್ತಾ ಮದ್ವೆ ಏನು ಅಂತ ವಿಚಾರ್ಸಕ್ ಮಾಡ್ತಾರೆ. ಅವಾಗ ಧಾನ್ಯಲಕ್ಷ್ಮಿ ಎತ್ಬಿಟ್ಟು, ಅಕ್ಕ ಇವಾಗ ನನಗೆ ಕೇಳಿಸ್ತಾ ಇಲ್ಲ, ಆಮೇಲೆ ಮಾಡ್ತೀನಿ ಅಂತ ಇಟ್ಬಿಡ್ತಾಳೆ. ರುದ್ರಾಣಿ ಯೋಚನೆ ಮಾಡ್ತಾ ಇದ್ದಾಳೆ, ಏನು ಈ ತರ ಆಗ್ತಾ ಇದೆ, ಅವರಿಬ್ರು ಮದ್ವೆ ಆದ್ರೆ ಇವಳು ಇವಾಗೇ ಇದ್ ಮಾಡ್ಬೇಕಿತ್ತ, ಮದ್ವೆ ಆಗೋರ್ಗು ತಡ್ಕೊಂಡಿರಕ್ಕಾಗ್ತಾ ಇರ್ಲಿಲ್ವಾ ಅಂತ ಹೇಳ್ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಸ್ವರಾಜ್ಗೆ ಮೀಡಿಯಾದವರೆಲ್ಲ ಬಂದು, ಒಂದು ಹುಡುಗಿಗೆ ನೀವು ಈ ತರ ಅವಮಾನ ಮಾಡ್ತಾ ಇದ್ದೀರಾ, ನೀವಿಷ್ಟು ದೊಡ್ಡ ಶ್ರೀಮಂತರಾಗ್ಬಿಟ್ಟು ಈ ತರ ಹುಡುಗಿಗೆ ಅವಮಾನ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಟಿವಿ ಟೆಲಿಕಾಸ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ ಹೇಳ್ತಾ ಇರ್ತಾಳೆ ಅವಳು. ಅಲ್ಲಿಂದ ನಾನು ಈ ಮದ್ವೆ ಆಗಲ್ಲ, ನನಗೆ ಆ ಹುಡುಗಿ ಇಷ್ಟ ಇಲ್ಲ ಅಂದ್ಬಿಟ್ಟು ಹೊರಟೋಗ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಸ್ವರಾಜ್ ಹೋಗ್ತಾ ಇರ್ತಾನೆ. ಕನಕಾಗೆ ತಡ್ಕೊಳಕ್ಕಾಗ್ದಿರ ಈ ತರ ತಾಳಿ ಕಟ್ಟೋವರ್ಗೂ ಬಂದ್ಬಿಟ್ಟು ಈ ತರ ನಿಲ್ಸ್ಬಿಟ್ಟು ಹೋದ್ರೆ ಹೇಗಪ್ಪ, ಈ ನಮ್ಮ ಹುಡ್ಗಿನ ಯಾರ್ ಮದ್ವೆ ಆಗ್ತಾರೆ, ಇನ್ನ ಇನ್ನ ಜನಗಳೆಲ್ಲ ಏನೇನ್ ಅನ್ಕೊಳ್ಳಲ್ಲ ಅಂತ ಕಾಂಪ್ರಮೈಸ್ ಮಾಡಕ್ ಬರ್ತಾ ಇರ್ತಾಳೆ. ಅವನೇನು ಕೇಳಿಸ್ಕೊಳ್ದಿರ ಹೊರ್ಗಡೆ ಹೊಂಟೋಗ್ತಾನೆ. ಅದೇ ಟೈಮಲ್ಲಿ ಕನಕ ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ. ಕಾವ್ಯ ಅಮ್ಮ ಏನಾಯ್ತು ಅಂತ ಹೋಗಿ ನೋಡ್ತಾಳೆ. ಅವಳು ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ. ಅಲ್ಲಿರೋ ಮತ್ತೆ ಹೋಗಿರೋರೆಲ್ಲ ರಿಟರ್ನ್ ಬರ್ತಾ ಇರ್ತಾರೆ. ರುದ್ರಾಣಿ ಅನ್ಕೊಂತಾಳೆ ಮನ್ಸಲ್ಲಿ, ಕನಕ ಒಳ್ಳೆ ಪ್ಲಾನ್ ಮಾಡ್ಬಿಟ್ಟಿದ್ಯಾ, ಇವಾಗ ಹೇಗಿದ್ರು ನಮ್ಮ ಮನೆಯವ್ರ ಕರ್ಗೆ ಕರ್ಗೋಗ್ತಾರೆ, ಇನ್ ನಡ್ದೇ ನಡೆಯುತ್ತೆ ಮನು ಮದುವೆ, ಸೂಪರ್ ಪ್ಲಾನ್ ಕನಕ ಅಂತ ಅನ್ಕೊಂತಾ ಇರ್ತಾಳೆ. ಬಟ್ ಅವಳಿಗೆ ನಿಜವಾಗ್ಲೂ ತಲೆ ಸುತ್ತ ಬಿದ್ದೋಗ್ಬಿಟ್ಟಿರ್ತಾಳೆ. ಆಮೇಲೆ ಅಲ್ಲಿರೋರೆಲ್ಲ ಬಂದು ಫಸ್ಟು ಡಾಕ್ಟರ್ಗೆ ಕಾಲ್ ಮಾಡಿ ಅಂತ ಕಾಲ್ ಮಾಡ್ತಾರೆ. ಈ ಕಡೆ ಸ್ವರಾಜ್ ಹೊರ್ಗಡೆ ಬಂದು ನಿಂತ್ಕೊಂಡಿರ್ತಾನೆ. ಹೇಗಾದ್ರೂ ಪೊಲೀಸವ್ರನ್ನ ಕರೆದಿ ಇಂಟ್ರಾಗ್ರೇಷನ್ ಮಾಡಿಸ್ಲೇಬೇಕು, ಇವ್ರಿಗೆಲ್ಲ ಒಳಗೆ ಹಾಕಿಸ್ಲೇಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಕಾವ್ಯ ಅವ್ರ ಅಮ್ಮನ ನೋಡ್ತಾ ಕೂತಿರ್ತಾಳೆ. ಡಾಕ್ಟರು ಸಹ ಬರ್ತಾನೆ. ನೋಡ್ಬಿಟ್ಟು ನಿಮ್ಮ ಅಮ್ಮಂಗೆ ಬಿ ಪಿ ಜಾಸ್ತಿ ಆಗಿದೆ ಅಮ್ಮ, ಟೆನ್ಷನ್ ಎಲ್ಲ ಕೊಡೋಕೆ ಹೋಗ್ಬೇಡಿ, ಏನಾದರೂ ಟೆನ್ಷನ್ ಆಗೋವಂಥದ್ದು ವಿಷಯನೂ ಹೇಳ್ಬೇಡಿ ಅಂತ ಹೇಳ್ತಾರೆ. ಅಲ್ಲಿರೋರೆಲ್ಲ ಶಾಕ್ ಆಗ್ತಾರೆ. ಕನಕಾಗ್ ಮತ್ತೆ ಎಚ್ಚರಿಕೆ ಆಗುತ್ತೆ. ಎಚ್ಚರಿಕೆ ಆದ್ಮೇಲೆ ಕಾವ್ಯ ಮತ್ತೆ ಅಪ್ಪುನ ಇಬ್ರಿಗೂ, ನೀವಿಬ್ರು ನನ್ನ ಮಕ್ಕಳು ದೇವತೆಗಳಮ್ಮ, ನಿಮ್ಮಂಥ ಮಕ್ಕಳನ್ನ ನಾನು ದೂರ ಮಾಡ್ಕೊಂಡಿದ್ದೆ, ಕಾವ್ ಸ್ವಪ್ನ ಸ್ವಪ್ನ ಅಂತ ಅವಳಿಂದನೇ ಸುತ್ತುತ್ತಾ ಇದ್ದೆ, ನೋಡಿದ್ರೆ ಇವಾಗ ನೀವೇ ನನಗೆ ಆಗ್ತಾ ಇರೋದು, ಅವಳು ನೋಡು ಹೆಂಗ್ ಬಿಟ್ಬಿಟ್ಟು ಹೋಗಿದ್ದಾಳೆ ಅಂತ ನೆನೆಸ್ಕೊಂಡು ಹೇಳ್ತಾ ಇರ್ತಾಳೆ ಕನಕ. ಕಾವ್ಯಂಗೆ ಅಕ್ಕಪಕ್ಕ ಜನ ಏನಾದರೂ ಇದು ಮಾಡಕ್ ಬಂದ್ರೆ ಆ ಹುಡ್ಗಿ ತುಂಬಾ ಒಳ್ಳೆಯವಳು, ಬೆಂಕಿ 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 ಇದ್ದಂಗೆ ಇರ್ತಾಳೆ ಅವಳು ಅಂತ ಎಲ್ಲರೂ ಹೊಗಳ್ತಾ ಇರ್ತಾರೆ ಕಾವ್ಯಂಗೆ. ಅವಾಗ ಮೀನಾಕ್ಷಿ ಇದೇಗ್ ನಿಲ್ಲುತ್ತೆ ಮದ್ವೆ, ನಾನು ನೆಡ್ಸೇ ನಡೆಸ್ತೀನಿ ಅಂದ್ಬಿಟ್ಟು ಮಹಿಳಾ ಸಂಘದವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಕಾವ್ಯ ನಿಲ್ಸಕ್ ಹೋಗ್ತಾಳೆ, ಬೇಡ ದೊಡಮ್ಮ ಸುಮ್ಮನೆ ಇರು ಅಂತ. ಇವಾಗ ಈ ಕಡೆ ರುದ್ರಾಣಿ ಏನೇನೋ ಪ್ಲಾನ್ ಮಾಡ್ತಾ ಇದ್ದಾರೆ, ಏನೋ ಆಗ್ಲಿ ಒಟ್ನಲ್ಲಿ ಇವ್ರ ಮದ್ವೆ ಆದ್ರೆ ಸಾಕು ನನಗೆ, ಇವನ್ಗೂ ಇವ್ರ ಅಮ್ಮಂಗೂ ಪಿಕ್ಚರ್ಗಳು ಚೆನ್ನಾಗಿರುತ್ತೆ ಅಂತ ಅನ್ಕೊಂತಾ ಇರ್ತಾಳೆ. ಈ ಕಡೆ ಮೀನಾಕ್ಷಿ ಅವ್ರ ಎಲ್ಲ ಬಂದ್ಬಿಟ್ಟು, ಅಪ್ ನೀನು ಮದ್ವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ನಿಂಗೆ ನಮ್ ಕಡೆಯಿಂದ ಶಿಕ್ಷೆಗಳು ಸಿಗುತ್ತೆ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಆಗ್ಲೇಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇರ್ತಾಳೆ. ಇವಾಗ ನೀವು ಸುಮ್ಮನೆ ಇರ್ತೀರಾ ಅಥವಾ ಇಲ್ವಾ, ನನ್ನ ಇಷ್ಟ, ನಾನು ಮದ್ವೆ ಆಗ್ಬೇಕು, ನಾನು ಸಂಸಾರ ನಡೆಸ್ಬೇಕಾಗಿರೋದು ನೀನು ನೀವಲ್ಲ ಅಂತ ಸ್ವರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಕಾವ್ಯ ಅವ್ರ ಅಪ್ಪ ಹೋಗ್ಬಿಟ್ಟು ಸ್ವರಾಜ್ ಅವ್ರ ತಾತ ಅಜ್ಜಿ ಹತ್ರ ಮಾತಾಡ್ತಾ ಇರ್ತಾರೆ. ನೀವು ದೊಡ್ಡ ಮನೆಯವರು, ನಿಮ್ಮ ಮುಂದೆ ನಾವು ಕಮ್ಮಿನೇ, ನಮ್ಮ ಮಗಳು ತುಂಬ ಒಳ್ಳೆಯವಳು. ಈಗ ಮೀಡಿಯಾದಲ್ಲಿ ಎಲ್ಲ ಕಡೆ ಟಿ ವಿಯಲ್ಲೆಲ್ಲ ಟಿ ವಿ ಟಿ ವಿ ಮತ್ತು ಮೀಡಿಯಾದಲ್ಲೆಲ್ಲ ಇವಾಗ ಇವರಿಬ್ಬರು ವಿಷಯ ಗೊತ್ತಾಗುತ್ತೆ, ನನ್ನ ಮಗಳನ್ನ ಯಾರಪ್ಪ ಮದುವೆ ಮಾಡ್ಕೊಳ್ತಾರೆ, ನೀವು ಯೋಚನೆ ಮಾಡಿ ಅಂತ ಕಾವ್ಯ ಅವರಪ್ಪ ಹೇಳ್ತಾ ಇರ್ತಾರೆ. ಕೈ ಮುಗ್ದೆಲ್ಲ ಕೇಳ್ತಾ ಇರ್ತಾರೆ. ಆಮೇಲೆ ನಾನು ಇಬ್ರು ಹೆಣ್ಮಕ್ಳಿಗೆ ತಂದೆನಪ್ಪ, ಏನು ಅಂತ ನನಗೂ ನೋವು ಗೊತ್ತಾಗುತ್ತೆ ಅಂತ ಸ್ವರಾಜ್ ಅವ್ರ ಅಪ್ಪನ ಕಳಿಸ್ತಾರೆ. ಹೋಗಿ ಕರ್ಕೊಂಡ್ ಬಾ ನಿನ್ ಮಗನ, ಆಮೇಲೆ ಮಾತಾಡೋಣ ಅಂತ ಕರ್ಕೊಂಡ್ ಬರ್ತಾನೆ. ಸ್ವರಾಜ್ ಅವ್ರ ತಾತ ಅಜ್ಜಿ ಅವರಪ್ಪ ಎಲ್ಲರೂ ಒಪ್ಸಕ್ಕೆ ರೆಡಿ ಆಗ್ತಾ ಒಪ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಕಡೆ ಕಾವ್ಯ ನನಗೂ ಅವರಿಗೂ ಆಗಲ್ಲ, ಬೇಡವೇ ಬೇಡ, ನನಗೆ ಈ ಮದ್ವೆನೇ ಬೇಡ ಅಂತ ಹೇಳ್ತಾ ಇರ್ತಾಳೆ. ಪ್ಲೀಸ್ ಅಮ್ಮ ಆಗಮ್ಮ ಅಂತ ಎಲ್ಲ ಕನಕ ಮತ್ತೆ ಅವರಪ್ಪ ಹೇಳ್ತಾ ಇರ್ತಾರೆ. ಅಪ್ಪ ಯಾಕಪ್ಪ ನಾವೇನು ಮದ್ವೆ ಆಗ್ದಿರ ಹೆಣ್ಮಕ್ಳು ಇರೋದಿಕ್ಕೆ ಆಗಲ್ವಾ, ನಾನು ಇರ್ತೀನಿ ಅಂತ ಹೊರಡ್ತಾ ಇರ್ತಾಳೆ. ಈ ಕಡೆ ಸ್ವರಾಜುನು ನಿಹ ನಿರಾಕರಿಸ್ತಾ ಇರ್ತಾನೆ, ನಾನು ಆಗಲ್ಲ ಅವಳನ್ನ ಅಂತ, ಈ ಮದ್ವೆ ನನಗ್ ಬೇಡವೇ ಬೇಡ ಅಂತ ಹೊರಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜು ನನಗೆ ಈ ಮದ್ವೆಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾನೆ. ಅಲ್ಲಿ ಅವಳಿಗೆ ಕಾವ್ಯಗೆ ತುಂಬಾ ಶಾಕ್ ಆಗುತ್ತೆ, ಏನ್ ಇವನು ಒಪ್ಕೊಳ್ತಿದ್ದಾನೆ ಅಂತ. ಮದ್ವೆ ಮಂಟಪಕ್ಕೆ ಹೋಗಿ ಕುತ್ಕೊಳ್ತಾರೆ. ಅಲ್ಲಿರೋರೆಲ್ಲ ಕಾವ್ಯ ತುಂಬಾ ಕೋಪದಲ್ಲೇ ಕುತ್ಕೊಂಡಿದ್ದಾಳೆ, ಏನ್ ಮಾಡೋದೀಗ ಅಂತ ಯೋಚನೆ ಮಾಡ್ತಾ. ಆಮೇಲೆ ಮದ್ವೆ ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ. ಇನ್ನ ತಾಳಿ ಕಟ್ಟೋ ಟೈಮಲ್ಲಿ ಕಾವ್ಯ ತುಂಬಾ ಎಮೋಷ್ನಲ್ ಆಗ್ತಾಳೆ. ನಾನ್ ನಿಮ್ ಮನೆಗ್ ಬರಲ್ಲ, ನಿಮ್ ಮನೆಗ್ ಕಾಲಿಡಲ್ಲ ಅಂತ ಇದ್ದವಳು ಇವಾಗ ಮತ್ತೆ ನಿಮ್ ಮನೆಗ್ ಕಾಲಿಡ್ಬೇಕಲ್ಲ ಅಂತ. ಈ ಕಡೆ ಸ್ವರಾಜು ಸಹ ನಿನ್ ಮಕ ಇನ್ನೊಂದ್ ಸತಿ ನಾನ್ ನೋಡ್ಲೇಬಾರ್ದು ಅಂತ ಅನ್ಕೊಂತ ಇದ್ದೆ, ಈಗ ಮತ್ತೆ ನಾನ್ ಡೈಲಿ ನೋಡ್ಬೇಕಲ್ಲ ಅಂತ ಸ್ವರಾಜು ಸಹ ಅನ್ಕೊಳ್ತಾ ಇರ್ತಾನೆ. ಇನ್ನ ಮದ್ವೆ ಆಗೋಗುತ್ತೆ, ಮೂರ್ ಗಂಟು ಸಹ ಕಟ್ಬಿಡ್ತಾನೆ. ಅಲ್ಲಿ ಅವಳಿಗೆ ತುಂಬಾ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ.
ಈಗ ಸ್ವರಾಜ್ ಮತ್ತೆ ಕಾವ್ಯ ಇಬ್ರು ಮದ್ವೆ ಆಗಿದ್ದಾರೆ. ಮುಂದೆ ಮುಂದೆ ರುದ್ರಾಣಿ ಅನ್ಕೊಳ್ಳೋ ಥರ ಅವ್ರ ಮನೇಲಿ ಜಗಳಗಳು ನಡೆಯುತ್ತಾ ಅಥವಾ ಸುಖವಾಗಿ ಸಂಸಾರ ನಡ್ಸ್ಕೊಂಡು ಹೋಗ್ತಾರ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.